ಗರ್ಭಧಾರಣೆ ಸಮಯದಲ್ಲಿ ನಾವು ಏನು ಮಾಡ್ಬೋದು, ಏನು ಊಟ ತಿಂಡಿ ಮಾಡ್ಬೋದು, ಯಾವಾಗ ನಾವು ನಿದ್ದೆ ಮಾಡ್ಬೋದು ಅಥವಾ ಯಾವಾಗ ಲೈಂಗಿಕ ಸಂಪರ್ಕ ಮಾಡ್ಬೋದು, ಎಲ್ಲ ಹಲವಾರು ವಿಷಯಗಳು ಇರುತ್ತೆ ಅವಳು ತಿಳ್ಕೊಳ್ಬೇಕಾದಂಥದನ್ನು. ಯಾವಾಗ ಅವಳು ಮುಟ್ಟು ಬರೋಸ ಅಂತ ನಿಗದಿತ ಸಮಯದಲ್ಲಿ ಬಂದಿಲ್ಲ, ನಾಲ್ಕೈದು ದಿನ ಆದರೂ ಮುಂದೆ ಹೋಗಿದೆ, ಅಥವಾ ಅವಳಲ್ಲಿ ಒಂದು ಮೊದಲ ಗರ್ಭಧಾರಣೆಯ ಮೊದಲ ಒಂದು ಯಾವುದ್ಯಾವುದು ಚಿಹ್ನೆಗಳು, ವಾಮಿಟಿಂಗ್ ಇರ್ಬೋದು, ವಾಂತಿ ಥರ, ವಾಕರಿಕೆ, ತಲೆ ಸುತ್ತು, ಸ್ತನಗಳಲ್ಲಿ ನೋವಾಗುವಂಥದ್ದು, ಅಥವಾ ಬೇಗ ಬೇಗ ಮೂತ್ರ ಪ ಒಂದು ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅನಿಸೋದು, ಇಂಥವೆಲ್ಲ ಪ್ರಾರಂಭ ಆಯಿತು ಅಂತ ಹೇಳಿದರೆ ಆದಷ್ಟು ಬೇಗ ಅವಳು ವೈದ್ಯರ ಹತ್ರ ಬಂದು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಇದೆಲ್ಲದಕ್ಕಿಂತ ಮುಖ್ಯ, ಅವರು ಗರ್ಭಧಾರಣೆ ಆಗಬೇಕು ಅಂತ ಅವ್ರು ಯೋಚನೆ ಮಾಡಿದ್ದಕ್ಕೆ ಮುಂಚೆಯೇ ಒಂದು ಎರಡು ಮೂರು ತಿಂಗಳು ಮುಂಚಿಂದನೇ ಅವರು ಒಂದು ಫೋಲಿಕ್ ಆ್ಯಸಿಡ್ ಅನ್ನೋ ಟ್ಯಾಬ್ಲೆಟನ್ನು ಕೊಡ್ತಾರೆ. ಇದು ಮಗುವಿನಲ್ಲಿ ಆಗುವಂಥ ಹಲವಾರು ತೊಂದರೆಗಳು, ಸಮಸ್ಯೆಗಳು, ನ್ಯೂನತೆಗಳನ್ನು ತಡೆಗಟ್ಟುತ್ತೆ. ಮತ್ತು ತಾಯಿಗೂ ಕೂಡ ಅದನ್ನು ಅದರಿಂದ ಉಪಯೋಗ ಆಗುತ್ತೆ, ತಾಯಿಗೆ, ಮಗುಗೆ. ಇದನ್ನು ಅವಳಲ್ಲಿ ಏನಾದರೂ ರಕ್ತಹೀನತೆ ಇದೆಯಾ, ಹಿಮೋಗ್ಲೋಬಿನ್ ಕೊರತೆ ಇದೆಯಾ, ಬ್ಲಡ್ ಶುಗರ್ ಎಲ್ಲ ಸರಿಯಾಗಿದೆಯಾ, ಈ ಥರ ಒಂದು ಕೆಲವು ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಫೋಲಿಕ್ ಆ್ಯಸಿಡ್ ಗುಳಿಗೆಗಳು ತಗೊಂಡು ಬೇರೆ ಯಾವುದಾದ್ರೂ ಒಂದು ಕೊರತೆ ಇದ್ದರೆ ಅದನ್ನು ಸರಿಪಡಿಸ್ಕೊಂಡು ಅವಳು ಗರ್ಭಧಾರಣೆ ಪ್ರಾರಂಭ ಮಾಡಬೇಕು. ಇದು ಪ್ರೀ ಕನ್ಸೆಪ್ಷನಲ್ ಅಡ್ವೈಸು. ಒಂದು ಸಲ ಈ ಥರ ಗರ್ಭ ನಿಂತಿದೆ ಅಂತ ಅವ್ರಿಗೆ ತಿಳಿದ ಮೇಲೆ ಅಂಥ ಸಮಯದಲ್ಲಿ ವೈದ್ಯರ ಹತ್ರ ಅವರು ಏನು ಆಹಾರ ತಗೋಬೋದು, ಮತ್ತು ಒಂದು ಮೂರು ತಿಂಗಳ ತನಕ ಅವರು ದೂರ ದೂರಿಗೆ ಪ್ರಯಾಣಗಳನ್ನು ಅದನ್ನು ತಗೊಳ್ಳದೇ ಇದ್ದರೆ ಒಳ್ಳೆಯದು. ಮತ್ತು ಆಹಾರದಲ್ಲಿ ಅವ್ರಿಗೆ ವಾಂತಿ ಇದೆಯಾ, ವಾಕರಿಕೆ ಇದೆಯಾ, ತಲೆ ಸುತ್ತಿದೆಯಾ, ಅಥವಾ ಏನಾದರೂ ಗ್ಯಾಸ್ಟ್ರೈಟಿಸ್ ಥರ ಹೈಪರ್ ಎಸಿಡಿಟಿ ಸಿಂಪ್ಟಮ್ಸ್ ಇದೆಯಾ, ಇದನ್ನು ನೋಡಿ ವೈದ್ಯರು ಅದಕ್ಕೆ ಔಷಧಿನೂ ಕೊಡ್ತಾರೆ. ಅದರ ಪ್ರಕಾರ ಯಾವುದೇ ಸಮಯದಲ್ಲಿ ಸಮತೋಲನ ಆಹಾರ ತುಂಬ ಮುಖ್ಯವಾಗತ್ತೆ. ಯಾಕಂದರೆ ಸರಿಯಾದ ಪ್ರಮಾಣದಲ್ಲಿ ಪ್ರೋಟೀನ್ಸ್ ಇರ್ಬೋದು, ಅಥವಾ ಜಿಡ್ಡಿನಂಶ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ವಿಟಮಿನ್ಗಳು, ಇದನ್ನೆಲ್ಲ ಮೊದಲೇ ಕೂಡ ಅವರ ದೇಹದಲ್ಲಿ ತಾಯಿ ಬೆಳವಣಿಗೆ, ಮಗುವಿನ ಬೆಳವಣಿಗೆಗೆ ಸೂಕ್ತವಾಗಿರುವಂಥದ್ದನ್ನು ವೈದ್ಯರು ಮಾಡ್ತಾರೆ. ಅಂದರೆ ಸಮಯ ಸಮಯಕ್ಕೆ ಸರಿಯಾಗಿ ಆ್ಯಂಟಿನೇಟಲ್ ಚೆಕಪ್ ಅಂದರೆ ಪ್ರಸವ ಪೂರ್ವ ಪರೀಕ್ಷೆ, ಇದರಲ್ಲಿ ಅವರ ಪರೀಕ್ಷೆ, ಬ್ಲಡ್ ಪ್ರೆಷರು, ಶುಗರು, ರಕ್ತಹೀನತೆ ಇದೆಲ್ಲನೂ ಪರೀಕ್ಷೆ ಮಾಡ್ತಾ ಹೋಗ್ತಾರೆ. ಕೆಲವು ಸಂದರ್ಭಗಳಲ್ಲಿ ಸ್ಕ್ಯಾನಿಂಗ್ ಪರೀಕ್ಷೆ, ಮಗುವಿನ ಬೆಳವಣಿಗೆ ಸರಿಯಾಗಿ ಆಗ್ತಾ ಇದೆಯಾ ಇಲ್ವಾ, ಯಾವುದು ನ್ಯೂನತೆ ಇಲ್ವಾ, ಇದನ್ನು ಕೂಡ ಪರೀಕ್ಷೆ ಮಾಡ್ಬೇಕಾದ್ರೆ ಸ್ಕ್ಯಾನಿಂಗ್ ಒಂದು ಹನ್ನೆರಡು ವಾರದಲ್ಲಿ ಒಂದು ಸ್ಕ್ಯಾನಿಂಗು, ಮತ್ತು ಇಪ್ಪತ್ತು ಇಪ್ಪತ್ತೆರಡು ವಾರದಲ್ಲಿ ಪೂರ್ತಿಯಾಗಿ ಬೆಳವಣಿಗೆಗಳು ಸರಿಯಾಗಿದೆಯಾ, ನ್ಯೂನತೆಗಳೇನಿಲ್ವಾ, ಇದನ್ನು ಅವರು ವೈದ್ಯರು ತಿಳಿಸ್ಕೊಡ್ತಾರೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಪ್ರಸವ ಪೂರ್ವ ಪರೀಕ್ಷೆಗಳು, ಮತ್ತು ಅವಳಲ್ಲಿ ಯಾವುದೇ ಒಂದು ಅತಿಯಾದ ಸುಸ್ತು, ಅತಿಯಾದ ವಾಂತಿ, ವಾಕರಿಕೆ ಅಥವಾ ಯಾವುದಾದ್ರೂ ಸೋಂಕಿನ ಸ ಚಿಹ್ನೆಗಳಿದ್ದರೆ, ಅವಳಿಗೆ ಬ್ಲೀಡಿಂಗ್ ಥರ ಏನಾದರೂ ರಕ್ತಸ್ರಾವ ಕಾಣಿಸ್ಕೊಂಡಾಗ ಅಥವಾ ಮಗುವಿನ ಐದು ತಿಂಗಳ ನಂತರ ಮಗುವಿನ ಓಡಾಟ, ಹೊಟ್ಟೆ ಒಳಗೆ ಮಗುವಿನ ಒಂದು ಚಲನೆ ಗೊತ್ತಾಗದೇ ಇರುವಂಥ ಸಮಯದಲ್ಲಿ, ಸರಿಯಾದ ತೂಕ ಜಾಸ್ತಿ ಆಗ್ತಾ ಇಲ್ಲ ಅಂತ ಇದ್ದಾಗ, ಇದೆಲ್ಲ ಸಮಯದಲ್ಲೂ ಕೂಡ ಆದಷ್ಟು ಬೇಗ ವೈದ್ಯರ ಹತ್ರ ಹೋಗಿ ಅವಳದನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗತ್ತೆ. ಮತ್ತು ಸರಿಯಾದ ಒಂದು ನಕಾರಾತ್ಮಕ ಆ್ಯಟಿಟ್ಯೂಡ್ ಇಟ್ಕೊಳ್ಳದೆ ಯಾವಾಗಲೂ ಸಕಾರಾತ್ಮಕ ಭಾವನೆಗಳು, ಅವಳ ಒಂದು ದಿನನಿತ್ಯದ ಕೆಲಸ, ಒಂದು ಸ ಇದನ್ನು ವಿಶ್ರಾಂತಿ ತಗೊಳ್ಳೋದು, ಮತ್ತು ಸರಿಯಾದ ಒಂದು ಪ್ರೋಗ್ರಾಮ್ಗಳಿರ್ಬೋದು, ಮತ್ತು ಸಂಗೀತ ಕೇಳೋದಿರ್ಬೋದು, ಒಳ್ಳೆಯ ಹವ್ಯಾಸಗಳು, ಅದನ್ನೆಲ್ಲ ಬೆಳೆಸ್ಕೊಂಡು ಸ ಈ ರೀತಿಯಾಗಿ ಅವಳ ಮಾನಸಿಕ ಸ್ಥಿತಿ ಮಾಡಿಕೊಂಡಾಗ ಯಾವುದೇ ಗರ್ಭಧಾರಣೆಯಲ್ಲೂ ತೊಂದರೆ ಇರಲ್ಲ, ಪ್ರಸವದಲ್ಲೂ ತೊಂದರೆ ಇರಲ್ಲ. ಪ್ರಸವ ಕೂಡ ಅದನ್ನು ಯಾವ ರೀತಿ ಅಂತ ವೈದ್ಯರು ನಿರ್ಧರಿಸ್ತಾರೆ. ಎಲ್ಲ ರೀತಿ ಸರಿಯಾಗಿದ್ದಾಗ ನಾರ್ಮಲ್ ಸಹಜ ಡ ಇದನ್ನು ಪ್ರಸವಕ್ಕೆ ಬಿಡೋಕ್ಕೆ ಸಾಧ್ಯ ಆಗತ್ತಾ, ಅಥವಾ ಬೇರೆ ಏನಾದರೂ ಹೈ ರಿಸ್ಕ್ Pregnancy, ಅದು ಸಹಜ ಪ್ರಸವ ಆಗದೇ ಇರುವಂಥ ತೊಂದರೆಗಳಿದೆಯಾ, ಅದಕ್ಕೆ ಏನಾದರೂ ಸಿಸೇರಿಯನ್ ಆಪ್ರೇಷನ್ ಬೇಕಾ, ಇದೆಲ್ಲ ಮೊದಲೇ ಮಾನಸಿಕವಾಗಿ ತಯಾರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇಂಥ ಸಮಯದಲ್ಲಿ ಸಹಜ ಪ್ರಸವ ಅಂದಾಗ ಇಲ್ಲ ನೀವು ಸುಮ್ಮನೆ ಸಿನಿಮಾ ಕತೆ ಕಾದಂಬರಿಗಳು ಸೀರಿಯಲ್ಸಲ್ಲಿ ನೋಡಿ ತೋರಿಸೋ ಥರ ಒಂದು ಉತ್ಪ್ರೇಕ್ಷಿತ ಭಾವನೆಗಳು, ಉತ್ಪ್ರೇಕ್ಷಿತ ರೀತಿಯಲ್ಲಿ ತೋರಿಸೋದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳದೆ ಸಕಾರಾತ್ಮಕ ಭಾವನೆ, ಪಾಸಿಟಿವ್ ಆ್ಯಟಿಟ್ಯೂಡ್ ಎಲ್ಲ ಮಾಡಿದಾಗ ಪ್ರಸವ ಕೂಡ ಏನೂ ತೊಂದರೆ ಆಗೋದಿಲ್ಲ. ಯಾಕಂದರೆ ಅದಕ್ಕೆಲ್ಲ ಒಳ್ಳೆಯ ಔಷಧಿಗಳು ಬಂದಿದೆ, ಅನಸ್ಥೀಷಿಯಾ ಇದೆ, ನೋವಾಗದ ರೀತಿಯಲ್ಲಿ ಕೊಡೋ ಅಂಥ ಔಷಧಿಗಳಿದೆ. ಆದ್ದರಿಂದ ಯಾವುದೇ ರೀತಿಯಲ್ಲಿ ಸಹಜ ಪ್ರಸವದ ಬಗ್ಗೆ ಕೂಡ ಯಾವುದೇ ಭಯ ಆತಂಕ ಇಟ್ಕೊಳ್ಳದೇ ಇದ್ದಾಗ ಇದು ಯಾವುದೂ ಕೂಡ ನಿಮಗೆ ತೊಂದರೆ ಅಂತ ಅನಿಸೋದಿಲ್ಲ.